ಆಕಾಶವಾಣಿ ಮಡಿಕೇರಿ. ನಮಸ್ಕಾರ ಭಾರತೀಸುತ ಸರಣಿ ಕಾರ್ಯಕ್ರಮ. ಕೊಡಗಿನ ಸುಪುತ್ರ ಭಾರತೀಸುತರ ಜನ್ಮಶತಮಾನೋತ್ಸವ ವರ್ಷದಲ್ಲಿ ಮಡಿಕೇರಿ ಆಕಾಶವಾಣಿಯ ನಮನ. ಕೇಳಿ ನಮಸ್ಕಾರ ಭಾರತೀಸುತ.
ಆತ್ಮೀಯ ಶ್ರೋತೃಗಳೇ, ಎಸ್ ಆರ್ ನಾರಾಯಣ್ ರಾವ್ ಅವರು ಭಾರತಿ ಸುತರಾಗಿ ಜನಪ್ರಿಯರಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಸಾಹಿತ್ಯ ರಚನೆಯನ್ನು ಮಾಡಿದ್ದಾರೆ. ಹಲವಾರು ಸಾಹಿತ್ಯ ಪ್ರಕಾರಗಳು, ಕಾದಂಬರಿಗಳು, ಸಣ್ಣ ಕಥೆಗಳು, ಮಕ್ಕಳ ಕಥೆಗಳು, ಸಾಕ್ಷರರಿಗಾಗಿ ಬರೆದಂತಹ ಕಥೆಗಳು, ಈ ಎಲ್ಲ ಕೃತಿಗಳ ರಚನೆಯಲ್ಲೂ ಮುಖ್ಯವಾಗಿ ಕೊಡಗಿನ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಸನ್ನಿವೇಶಗಳು, ವಸ್ತು ವೈವಿಧ್ಯತೆಯನ್ನು ನಾವು ಕಾಣಬಹುದು. ಸಾಮಾಜಿಕ ಜೀವನವನ್ನು ಕುರಿತಾಗಿ ಆ ಕಾಲದ ಬದುಕಿನ ಚಿತ್ರಣವನ್ನು ಅವರ ಕಾದಂಬರಿಗಳಲ್ಲಿ ಹೇರಳವಾಗಿ ನಮಗೆ ಕೊಟ್ಟಿದ್ದಾರೆ. ಭಾರತೀ ಸುತರ ಸಾಹಿತ್ಯ ಸೌಧದ ವಿಹಂಗಮ ನೋಟವನ್ನು ಇವತ್ತು ನಾವು ನೀರ್ಕಜೆ ಮಹಾಬಲೇಶ್ವರ ಭಟ್ ಅವರೊಂದಿಗೆ ಮಾತನಾಡ್ತಾ ಆ ನೋಟದಲ್ಲಿ ಆ ನೋಟವನ್ನು ನಾವು ಅನುಭವಿಸೋಣ, ಆ ಸುಖವನ್ನು ನಾವು ಕಾಣೋಣ ಅನ್ನೋ ಒಂದು ಅಪೇಕ್ಷೆ. ನೀರ್ಕಜೆ ಮಹಾಬಲೇಶ್ವರ ಭಟ್ ಅವರೇ, ಇವತ್ತಿನ ಈ ಮಾತುಕತೆಗೆ ನಿಮಗೆ ಸ್ವಾಗತ.
ಸುಸ್ವಾಗತ. ನಮಸ್ಕಾರ ಸ್ವಾಮಿ.
ಹೇಳಿ, ಭಾರತೀ ಸುತರ ಸಾಹಿತ್ಯ ಸೌಧದ ವಿಹಂಗಮ ನೋಟವನ್ನು ನಿಮ್ಮೊಂದಿಗೆ ಕಾಣುವಂಥ ಆಸೆ ನನಗೆ. ಏನೆಲ್ಲ ಕಾಣಬಹುದು ವಿಹಂಗಮ ನೋಟದಲ್ಲಿ?
ಈಗ ಸಾಹಿತ್ಯ ಸೌಧ, ಅದರ ವಿಹಂಗಮ ನೋಟ. ಈ ವಿಹಂಗಮ ನೋಟ ಅನ್ನುವಾಗಲೇ ಅದು ಮೇಲಿಂದ ಮೇಲಿಂದ ಮೇಲೆ ಅಂತ ಹೇಳ್ತೇವಲ್ಲ, ಆ ಥರ ನೋಡುವಂಥದ್ದು.
ಹೌದು,
ಬಹಳ ಒಳಹೊಕ್ಕು ವಿಶ್ಲೇಷಣೆ, ಆಳವಾದಂತಹ ಒಂದು ವಿಮರ್ಶೆ ಅದಲ್ಲ.
ಹೌದು,
ಭಾರತೀ ಸುತರ ಸಾಹಿತ್ಯ ಚಿಕ್ಕದೇನಲ್ಲ ಅದು.
ಹ್ಞೂ
ಕಾದಂಬರಿಗಳೇ ಮೂವತ್ತೆರಡು, ಕಥೆಯ ಸಂಕಲನ ಎಂಟು, ಆಮೇಲೆ ಸಾಕ್ಷರರಿಗೆ ಅಂತ ಬರೆದ್ರು ಅದು ಮೂರು ಕೃತಿಗಳಿದ್ದಾವೆ, ಮಕ್ಕಳ ಕಥೆಗಳು ಹತ್ತೊಂಬತ್ತಿದೆ.
ಹ್ಞೂ
ಹೀಗೆ ಅವರ ಸಾಹಿತ್ಯದ ಹರಹು ವೈಶಾಲ್ಯ ನಾನಾ ಮುಖಗಳಲ್ಲಿ ಬಂದಿದೆ ಸ್ವಾಮಿ. ಈ ಕಾದಂಬರಿಗಳಲ್ಲಿಯೇ ಒಂದು ವಿಂಗಡಿಸಿ ಹೇಳುವುದಿದ್ರೆ ಐತಿಹಾಸಿಕವಾದಂತಹ ಕಾದಂಬರಿಗಳನ್ನು ಬರೆದಿದ್ದಾರೆ. ಅಂದರೆ ಈಗ ಉದಾಹರಣೆಗೆ ವೈದ್ಯನ ಮಗಳು ಅಂತ, ಅದು ಚರಿತ್ರೆಯನ್ನು ಹೇಳುವಂತಹ ಒಂದು ಕಾದಂಬರಿ. ಕಾದಂಬರಿ, ಕತೆ ಇವುಗಳಲ್ಲಿ ಎಲ್ಲ ಕಲೆಯ ಒಂದು ಪರಿಮಳ ಬಂದ್ರೇ ಅದಕ್ಕೆ ಕಲೆ ಅಂತ ತಾನೇ ಹೇಳುವಂಥದ್ದು.
ಹ್ಞೂ
ಅಷ್ಟು ಮಾತ್ರ ಅಲ್ಲ, ಅವರು ಅನುವಾದ ಕೂಡ ಮಾಡಿ ಅದರಲ್ಲಿಯೂ ಕೈಯಾಡಿಸಿದವರು. ಇಂಗ್ಲೀಷ್ ಕಾದಂಬರಿಗಳ ಅನ್ನು ಯಥಾವತ್ತಾಗಿ ಅಲ್ಲ, ಈ ಅನುವಾದದ ಬಗ್ಗೆ ನಾವು ಭಾಳ ವಿಶಾಲವಾಗಿ ಯೋಚನೆ ಮಾಡುವಂಥ ಒಂದು ಕ್ಷೇತ್ರ ಅದು, ಅದೀಗ ಪ್ರಸ್ತುತ ಅಲ್ಲ. ಹಾಗೆ ಭಾರತೀ ಸುತರ ಸಾಹಿತ್ಯ ಕೃಷಿ ಏನಿದೆ ಅದು ಇಂತಹ ವಿಭಾಗಗಳಲ್ಲೆಲ್ಲ ಪಸರಿಸಿಕೊಂಡಿದೆ ಸ್ವಾಮಿ.
ಮುಖ್ಯವಾಗಿ ಕಾದಂಬರಿಗಳನ್ನು ಗಮನಿಸಿದಾಗ ಮೂವತ್ತೆರಡು ಕಾದಂಬರಿಗಳು. ಈ ಕಾದಂಬರಿಗಳ ವಸ್ತು ವೈವಿಧ್ಯತೆಯನ್ನು ಕುರಿತ ಹಾಗೆ ಏನು ನಾವು ಕಾಣಲಿಕ್ಕೆ ಸಾಧ್ಯ ಇದೆ ಈ ಒಂದು ವಿಹಂಗಮ ನೋಟದಲ್ಲಿ?
ಹ್ಞೂ ವಸ್ತು ವೈವಿಧ್ಯ, ಅದರಲ್ಲಿ ಅವರ ಬದುಕು ಈ ಮಲೆನಾಡಿಂದು, ಮಲೆನಾಡಿನಲ್ಲಿಯೂ ಕೂಡ ಕೊಡಗು ಅವರ ಹುಟ್ಟೂರು ಮತ್ತು ಅವರು ದೀರ್ಘಕಾಲ ಅಧ್ಯಾಪಕರಾಗಿ ಕೆಲಸ ಮಾಡಿ ಅವರ ಬದುಕು ಕಟ್ಟಿಕೊಂಡಂತಹ ಒಂದು ಸ್ಥಳ ಇದು.
ಹ್ಞೂ
ಅದರ ಮೊದಲು ಚಿಕ್ಕ ವಯಸ್ಸಿನಲ್ಲಿ ಈಗ ಕೇರಳದ ವಯನಾಡೇನಿದೆ ಅಲ್ಲಿ ಹೋಗಿ ಅವರು ತೋಟದಲ್ಲಿ ಕೆಲಸ ಮಾಡಿದವರು. ಇದೆಲ್ಲ ನಾವು ಎಸ್ ಆರ್ ನಾರಾಯಣರಾವ್ ಅಂತ ಮಾತನಾಡಿದಾಗ ಅದರ ವಿವರ ಕಂಡುಕೊಂಡಿದ್ದೇವೆ.
ಹೌದು.
ಹಾಗಾಗಿ ಆ ಬದುಕಿನ ಸ್ವಾನುಭವ ಏನಿದೆ ಅದು ಅವರ ಕೃತಿಗಳಲ್ಲಿ ವ್ಯಕ್ತವಾದದ್ದನ್ನು ನಾವು ಕಾಣ್ತೇವೆ. ಅದು ಒಂದು ಅಂಶ. ಐತಿಹಾಸಿಕವಾಗಿ ಬರೆಯುವಾಗ ಇತಿಹಾಸದ ಪುಟಗಳನ್ನು ಅಭ್ಯಾಸ ಮಾಡಿ ಅದನ್ನು ಕಲಾತ್ಮಕವಾಗಿ ಕೊಡುವಂಥ ಒಂದು ರೀತಿ ಅದು. ಹಾಗೆ ಇನ್ನು ಬದುಕಿನ ವಿಚಾರ ನೋಡುವಾಗ ವ್ಯಕ್ತಿ ವ್ಯಕ್ತಿ ವ್ಯಕ್ತಿಗಳ ಸಂಬಂಧ ಅದು ಸಮಾಜ ಎನ್ನುವ ಒಂದು ವಿಸ್ತಾರವನ್ನು ಪಡೀತದೆ. ಆ ಸಾಮಾಜಿಕ ಹಿನ್ನೆಲೆಯಿಂದ ನೋಡಿದಾಗ ಕಾರ್ಮಿಕ ವರ್ಗ, ಮಧ್ಯಮ ವರ್ಗ, ಇನ್ನೊಂದು ಶ್ರೀಮಂತ ಅಲ್ದಿದ್ರೂ ಸಮಾಜದಲ್ಲಿ ಒಂದು ಉನ್ನತ ವರ್ಗ ಅಂತ ನಾವು ವಿಸ್ತರಿಸಿಕೊಂಡಾಗ ಅಥವಾ ವಿಂಗಡಿಸಿಕೊಂಡಾಗ ಈ ಮೂರು ರೀತಿಯ ಬದುಕನ್ನು ಕೂಡ ಕಂಡು ಭಾರತೀ ಸುತರು ತಮ್ಮ ಕೃತಿಗಳಲ್ಲಿ ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ ಪ್ರಧಾನವಾಗಿ ನನಗೆ ಅನ್ನಿಸಿದ್ದು ಕೂಲಿ ಕಾರ್ಮಿಕರ, ಅದರಲ್ಲಿಯೂ ಕೂಡ ಈ ಬುಡಕಟ್ಟು ಜನಾಂಗ ಅಂತ ನಾವೇನು ಹೇಳ್ತೇವೆ, ಅವರು ಕಾಡು ಜನರು. ಕಾಡು ಜನ ಅಂತೇಳಿದರೆ ಅವರು ಕೂಡ ಕೂಲಿ ಇತ್ಯಾದಿ ದೊಡ್ಡ ತೋಟಗಳಲ್ಲಿ, ಚಹಾ ಕಾಫಿ ತೋಟಗಳಲ್ಲಿ ಕೆಲಸ ಮಾಡಿ ಬದುಕನ್ನು ಸಾಗಿಸುವವರು. ಅವರ ಪಣಿಯರು ಅವರ ಬದುಕನ್ನು ಹೆಚ್ಚಾಗಿ ಕೊಟ್ಟಿದ್ದಾರೆ. ಹೀಗೆ ಮತ್ತಿನ್ನು ಮಧ್ಯಮ ವರ್ಗ ಅಥವಾ ಇನ್ನೊಂದು ರೀತಿಯಿಂದ ನೋಡುವುದಿದ್ರೆ ಸ್ವಲ್ಪ ವಿದ್ಯಾಭ್ಯಾಸ ಎಲ್ಲ ಪಡೆದು ಸಮಾಜದಲ್ಲಿ ಭೂ ಹಿಡುವಳಿದಾರರಾಗಿ ಒಂದು ರೀತಿಯ ವರ್ಗ ಇದೆಯಲ್ಲ, ಅದು ಕೊಡಗಿಗೆ ಬಂದಾಗ ಕೊಡವರು, ಅವರ ಹುಲಿಯ ಹಾಲಿನ ಮೇವು ಉದಾಹರಣೆಗೆ, ಅದರಲ್ಲೆಲ್ಲ ಆ ಕೊಡವರ ಸಹಜವಾಗಿ ಇರುವಂಥ ಅವರ ಒಂದು ಶೂರತನ, ದೇಶ ಸೇವೆಗಾಗಿ ಸರ್ವವನ್ನು ತ್ಯಾಗ ಮಾಡುವಂತಹ ಒಂದು ಮನೋಪ್ರವೃತ್ತಿ ಏನಿದೆ ಅದನ್ನೆಲ್ಲ ಅವರು ಕಟ್ಟಿಕೊಟ್ಟಿದ್ದಾರೆ.
ಇನ್ನು ಕೊಡಗಿನ ಪರಿಸರ, ಪ್ರಕೃತಿ ವರ್ಣನೆ ಜೊತೆಗೆ ಇಲ್ಲಿಯ ಒಂದು ಆಚಾರ ವಿಚಾರಗಳು, ಸಂಪ್ರದಾಯಗಳು, ಸಂಸ್ಕೃತಿಯನ್ನು ಬಿಂಬಿಸುವಂತಹ ಹಲವಾರು ಧಾರ್ಮಿಕ ಆಚರಣೆಗಳು, ಅವುಗಳು ಸಹ ಅವುಗಳ ವಿವರಗಳು ಬಂದಿವೆ
ಬಂದಿವೆ ಕಾದಂಬರಿಗಳಲ್ಲಿ ಬಂದಿದೆ. ಕಾದಂಬರಿಯಲ್ಲಿ ಜೀವನ ಈಗ ಸ್ತ್ರೀ ಪಾತ್ರಗಳು ಮತ್ತು ಪುರುಷ ಪಾತ್ರಗಳು ಹೀಗೆ ಬಂದೇ ಬರ್ತಾವಲ್ಲ, ಅದರಲ್ಲಿ ಬರುವಾಗ ಈ ಬೇರೆ ಬೇರೆ ಒಂದು ಸಮಾಜದ ಸ್ತರ ಅಂತ ಏನು ಹೇಳ್ತೇವೆ, ಆ ಸ್ತರಗಳಲ್ಲಿರುವ ವ್ಯಕ್ತಿಗಳ ಜೀವನದ ಒಳನೋಟ ಎಲ್ಲ ಬಂದಿದೆ ಅವರದ್ರಲ್ಲಿ ಬಂದಿದೆ. ಮತ್ತು ಇನ್ನು ಒಟ್ಟು ಸಾಹಿತ್ಯದ ಸೃಷ್ಟಿ ಆಗುವಂಥದ್ದೇ ಆಯಾ ಕಾಲದ ಒಂದು ಪ್ರಭಾವ ಇದ್ದೇ ಇರ್ತದೆ ಅದರಲ್ಲಿ.
ಹೌದು,
ಅದು ಕನ್ನಡದ ಸಾಹಿತ್ಯ ಅಂತಲ್ಲ, ಜಗತ್ತಿನ, ನನಗೆ ಹಾಗೆ ಇಡೀ ಜಗತ್ತಿನ ಭಾಷೆಗಳದ್ದು ಗೊತ್ತಿದ್ದೇ ಹೇಳುವುದಲ್ಲ, ಇಂಗ್ಲೀಷ್ ಹೌದು ಅನ್ವಯಿಸ್ತದೆ ಅದು.
ಎಲ್ಲ ಭಾಷಾ ಸಾಹಿತ್ಯಗಳಿಗೂ ಅದು ಅನ್ವಯಿಸುತ್ತೆ. ಹೌದು,
ಆ ದೃಷ್ಟಿಯಿಂದ ನೋಡಿದಾಗ ಭಾರತೀ ಸುತರ ಕಾಲದ ಹಿನ್ನೆಲೆಯಿಂದ ನೋಡಬೇಕು ನಾವು. ಈಗ ಇವತ್ತು ಈಗ ನಾವೇನು ಮಾತನಾಡ್ತೇವೆ, ಇಪ್ಪತ್ತೊಂದನೇ ಶತಮಾನದ ಹದಿನೈದು ವರ್ಷ ಎರಡು ಸಾವಿರದ ಹದಿನೈದರಲ್ಲಿ ಈಗಿನ ಒಂದು ಸಾಮಾಜಿಕ ಹಿನ್ನೆಲೆಗೂ ಯಾವ ಅಂಶಗಳು ಪ್ರಭಾವ, ಈಗ ಜಾಗತೀಕರಣ ಹೇಳ್ತೇವೆ, ಖಾಸಗೀಕರಣ ಹೇಳ್ತೇವೆ, ಉದಾರೀಕರಣ ಹೇಳ್ತೇವೆ, ಇಂಥದ್ದೆಲ್ಲ ಇವತ್ತೊಂದು ಸಹಜವಾಗಿ ಸಮಾಜದ ಮೇಲೆ ಪ್ರಭಾವ ಬೀರ್ತದೆ. ಇದು ಆಗ ಭಾರತೀ ಸುತರ ಕಾಲದಲ್ಲಿ ಇದು ಇರಲಿಲ್ಲ ಇರಲಿಲ್ಲ.
ಇರಲಿಲ್ಲ. ಹ್ಞೂ,
ಮತ್ತು ಸ್ವಾತಂತ್ರ್ಯ ದೇಶಕ್ಕೆ ಸಿಕ್ಕಿದ್ದು ಒಂದು ಪ್ರಮುಖವಾದಂತಹ ಒಂದು ಘಟ್ಟ ಅದು.
ಹೌದು.
ಅಲ್ಲಿಂದ ಒಟ್ಟು ಜನ ಜೀವನ ಬಿಟ್ಟು ಜನರ ಚಿಂತನಾ ವಿಧಾನವೇ ದಿಕ್ಕು ಬದಲಿಸಿದಂಥ ಒಂದು ಘಟ್ಟ ಅದು.
ಹೌದು,
ಇದು ಕೂಡ ಭಾರತೀ ಸುತರ ಕೃತಿಗಳಲ್ಲಿ ನಾವು ಕಾಣಬಹುದು ಅವರ ಕೃತಿಗಳನ್ನು ನೋಡಿದಾಗ ಸ್ವಾತಂತ್ರ್ಯ ಪೂರ್ವ ಕೃತಿಗಳು ಇದ್ದಾವೆ.
ಕಾಣಬಹುದು.
ಅವರು ತಮ್ಮ ಹದಿನೆಂಟನೇ ವಯಸ್ಸಿನಲ್ಲಿಯೇ ಬರೀಲಿಕ್ಕೆ ಶುರು ಮಾಡಿದವರು. ಎಪ್ಪತ್ತ ಮೂರರಲ್ಲಿ ಅಧ್ಯಾಪಕ ವೃತ್ತಿಯಿಂದ ನಿವೃತ್ತಿಯಾಗಿ ಮತ್ತೆ ಎರಡು ಮೂರು ವರ್ಷದಲ್ಲಿ ಪಾಪ ತೀರಿಕೊಂಡ್ರವರು. ಕೊನೆಯ ಕಾಲದವರೆಗೆ ಕೂಡ ಅವರು ಕೃತಿ ರಚನೆಯನ್ನು ಕೈಬಿಟ್ಟದ್ದಿಲ್ಲ. ಹಾಗಾಗಿ ನಾನೇನು ಹೇಳುವುದಂದರೆ, ಈ ಕಾಲದ ಒಂದು ಪ್ರಭಾವ ದೃಷ್ಟಿಯಿಂದ ನೋಡಿದಾಗ ನೋಡಬೇಕಾಗ್ತದೆ. ಸಾಹಿತ್ಯವನ್ನು ನಾವು ಅವಲೋಕನ ಮಾಡುವಾಗ ಇಂದಿನ ದೃಷ್ಟಿಯಿಂದ ನೋಡುವಂಥದ್ದಲ್ಲ. ಆ ಕಾಲವನ್ನು ನೋಡಿದರೆ ಅದರಲ್ಲಿ ಅವರು ಸಮರ್ಥರಾಗಿ ಕೆಲಸ ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ತದೆ.
ಇನ್ನು ಅವರ ಕಥಾ ಸಂಕಲನಗಳು, ಎಂಟು ಕಥಾ ಸಂಕಲನಗಳು ಇವೆ. ಈ ಕಥಾ ಸಂಕಲನಗಳಲ್ಲಿ ವಸ್ತು ವಿಶೇಷಗಳನ್ನು ಏನನ್ನು ನಾವು ಕಾಣ್ಬೋದು?
ಈಗ ಅದು ಸಾಮಾನ್ಯವಾಗಿ ಕಥೆ ಎನ್ನುವಂಥದ್ರ ಒಂದು ಲಕ್ಷಣ, ಕಾದಂಬರಿ ಎನ್ನುವುದರ ಲಕ್ಷಣ ಬೇರೆ ಬೇರೆ. ಕಥೆಗಳಲ್ಲಿಯೂ ಕೂಡ ಸಣ್ಣ ಕಥೆ, ನೀಳ್ಗತೆ, ಹೀಗೆ ವಿಂಗಡಣೆ ಮಾಡಿ ನೋಡುವಂಥ ಒಂದು ಕ್ರಮ ಕೂಡ ನೋಡಿದ್ದೇವೆ ನಾವು. ಭಾರತೀ ಸುತರ ಸಣ್ಣ ಕಥೆಗಳು ಅಥವಾ ಕಥೆಗಳು ಅಂತ ಚಿಕ್ಕ ಕಥೆ ಅಂತ ಹೇಳೋದಕ್ಕಿಂತ ಅವರು ನೀಳ್ಗತೆ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಅವರ ಎಲ್ಲ ಕಥೆಗಳು ಈ ಮಾತನಾಡುವಾಗ ನನಗೆ ಆ ಚಿತ್ರಣ ಮನಸ್ಸಿನಲ್ಲಿ ಇದೆ ಅಂತ ನಾನು ಹೇಳಲಿಕ್ಕೆ ಹಿಂಜರಿತೇನೆ. ಈಗ ಚಿಂಬ ಹಿಡಿದ ಮೀನು ಅಂತ ಒಂದು ಕತೆ, ಅದಕ್ಕೆಲ್ಲ ಪ್ರಶಸ್ತಿ ಬಂದಂತಹ ಕಥೆಗಳು. ಇದು ಕೂಡ ಅದರ ವಸ್ತು ವಿಶೇಷ ಆ ಕೂಲಿ ವರ್ಗದ, ನಿಮ್ನ ವರ್ಗದ ಒಂದು ಜೀವನವನ್ನು ಚಿತ್ರಿಸುವಂಥದ್ದು. ಆ ಕಥೆಗಳಲ್ಲಿ ಒಟ್ಟು ದರ್ಶನ ಅಥವಾ ಒಂದು ಮೆಸೇಜ್ ಅಥವಾ ಒಂದು ಸಂದೇಶ ಅಂತ ಏನು ಹೇಳ್ತೇವೆ ಅದು ಮೊನಚಾಗಿ ಇರ್ತದೆ ಅಷ್ಟೆ. ಕಾದಂಬರಿಗಳಲ್ಲಿ ಬರುವಾಗ ಅದರ ಒಂದು ರಚನಾ ಕ್ರಮದಲ್ಲಿಯೇ ಅದು ವಿಸ್ತಾರವಾದ ಚೌಕಟ್ಟನ್ನು ಕೊ ಹೊಂದಿಕೊಂಡು ಬಹುಮುಖವಾದಂಥ ವಿಚಾರಗಳನ್ನು ಒಳಗೊಳ್ಳುವಂಥ ಒಂದು ಬೃಹತ್ ನಿರ್ಮಾಣ ಆಗ್ತದೆ. ಇದು ವಿಚಾರ.
ಬಹುಶಃ ಅಲ್ಲಿಯ ಒಂದು ಸಾಮಾಜಿಕ ಸ್ತರಗಳು ಏನಿತ್ತು ಆ ಕಾಲದಲ್ಲಿ ಅವುಗಳನ್ನು ಸಹ ಅವರ ಕಥೆಗಳಲ್ಲಿ ಬಿಂಬಿಸಬಹುದು.
ಹ್ಞೂ
ಒಂದು ಮೀನುಗಾರರ ಒಂದು ಕುಟುಂಬ ಆಗ್ಬೋದು, ಅಥವಾ ಕಾಫಿ ತೋಟಗಳಲ್ಲಿ, ಚಹಾ ತೋಟಗಳಲ್ಲಿ ಕೆಲಸ ನಿರ್ವಹಿಸುವಂತಹ ಕಾರ್ಮಿಕರ ಒಂದು ಕುಟುಂಬಗಳು, ಆ ಕುಟುಂಬ ವ್ಯವಸ್ಥೆಯಲ್ಲಿರುವಂತಹ ಕೆಲವೊಂದು ಅವರ ಜೀವನ ವಿಧಾನಗಳು, ಇವುಗಳನ್ನೆಲ್ಲ ಬಹುಶಃ ಅವರ ಕಥೆಗಳಲ್ಲಿ ನಾವು ಕಾಣ್ಬೋದು ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಈ ಮಧ್ಯೆ ಅವ್ರಿಗೆ ಮಕ್ಕಳ ಕಥೆಗಳನ್ನು ಅವರು ಬರೆದಿದ್ದಾರೆ. ಹತ್ತೊಂಬತ್ತು ಸಂಖ್ಯೆಯಲ್ಲಿ ಮಕ್ಕಳ ಕಥೆಗಳು ಇವೆ. ಅವುಗಳಲ್ಲಿ ಏನಾದರೂ ವಿಶೇಷವಾದ್ದನ್ನು ನೀವು ಗಮನಿಸಿದ್ದೀರಾ?
ವಿಶೇಷವಾದ್ದು ಅಂತ ನಾನು ಹಾಗೆ ಆ ದೃಷ್ಟಿಯಿಂದ ಅದನ್ನು ಅಭ್ಯಾಸ ಮಾಡಿ ಮಾಡಿದವ ಅಲ್ಲ.
ಹಾಂ.
ಆದರೆ ಅಲ್ಲಿ ಏನು ನನಗೆ ಭಾರತಿ ಸೂತರ ಒಂದು ಶ್ರೇಷ್ಠತೆ ಅಥವಾ ಒಂದು ಕಾಣುವುದಂದರೆ ಅವರ ಸೃಜನಶೀಲತೆ ಒಂದು ಪ್ರಕಾರಕ್ಕೆ ಮಾತ್ರ ಸೀಮಿತಗೊಂಡದ್ದಲ್ಲ.
ಹ್ಞೂ ಹ್ಞೂ
ಆ ಒಂದು ಅವರ ಗುಣವನ್ನು ಅಥವಾ ಅವರ ಶಕ್ತಿಯನ್ನು ನಾವು ಕಾಣಬಹುದು. ಮಕ್ಕಳಿಗಾಗುವಾಗ ಶೈಲಿ, ಭಾಷಾ ಪ್ರಯೋಗ ಇವುಗಳಲ್ಲಿಯೇ ಭಿನ್ನತೆ ಬೇಕು ನೋಡಿ.
ಹೌದು.
ಅದನ್ನು ಆ ದೃಷ್ಟಿಯಿಂದ ಅವರು ಯಶಸ್ಸು ಕಂಡಿದ್ದಾರೆ ಅಂತ ನಾನು ಹೇಳ್ತೇನೆ.
ಹ್ಞೂ ಹ್ಞೂ
ಮಕ್ಕಳ ಕಥೆಗಳು, ಸರಳ ವಾಕ್ಯಗಳು, ಸಂಸ್ಕೃತ ಭೂಯಿಷ್ಠವಾದಂತಹ ಶೈಲಿಯನ್ನು ಬಿಟ್ಟು ಆಯಾ ಮಣ್ಣಿಗೆ, ಆಯಾ ವಾತಾವರಣಕ್ಕೆ, ಮಕ್ಕಳ ಹಿನ್ನೆಲೆಗೆ ಅರ್ಥ ಆಗುವಂತಹ ಭಾಷೆಯಿಂದ ಬರೆದಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಬಹುಶಃ ಅವರಿಗೆ ನನಗನ್ನಿಸೋದು ಪಂಜೆ ಮಂಗೇಶರಾಯರ ಶಿಷ್ಯರವರು.
ಹ್ಞೂ ಹ್ಞೂ ಹ್ಞೂ
ಪಂಜೆ ಮಂಗೇಶರಾಯರ ಇದೀಗ ಸ್ವಲ್ಪ ವಿಷಯಾಂತರ ಆಗಿ ಮಾತು ಹೋಗ್ತದೆ. ಸೆಂಟ್ರಲ್ ಹೈಸ್ಕೂಲ್ನಲ್ಲಿ ಪ್ರಪ್ರಥಮ ಭಾರತೀಯ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡಿದವರು ಪಂಜೆಯವರು.
ಹ್ಞೂ ಹ್ಞೂ ಹ್ಞೂ
ಅವರ ಶಿಷ್ಯರಿವರು. ಪಂಜೆಯವರೇ ಮಹಾ ಒಂದು ಮಹಾನ್ ವ್ಯಕ್ತಿ ವ್ಯಕ್ತಿಯವರು ಸಾಹಿತ್ಯ ಸೃಷ್ಟಿಯಲ್ಲಿ ಎಲ್ಲ.
ಹೌದು ಹೌದು
ಮಕ್ಕಳನ್ನು ಆಕರ್ಷಿಸುವುದರಲ್ಲಿ ಅಂತೂ ಅಗ್ರಗಣ್ಯ.
ಹೌದು.
ಆ ಪ್ರಭಾವದಿಂದಲೂ ಕೂಡ ಇವರು ಬರೆದಿರಬಹುದು ಅಂತ ನನಗೆ ಈಗ ಅನ್ನಿಸ್ತದೆ ಪಂಜೆಯವರ.
ಇವರು ಬರೆದಿರಬಹುದು. ಹ್ಞೂ ಹ್ಞೂ ಬಹುಶಃ ಅದು ಇವ್ರಿಗೆ ಒಂದು ಸ್ಫೂರ್ತಿ ನೀಡಿರಬಹುದು.
ಹೌದು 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 ಹೌದು.
ಹ್ಞೂ ಹ್ಞೂ
ಹಾಗೆ ಅವರ ಅದೊಂದು ಆಕರ ಗ್ರಂಥವೇ ನೋಡಿ, ಬ್ರಹ್ಮಗಿರಿ ಅಂತ.
ಹ್ಞೂ
ಅದರಲ್ಲಿ ನಾನು ಸಂಪಾದಕನಾಗಿ ಇದ್ದು ಮಾಡಿದಂತಹ ಕೃತಿ ಅದು.
ಹ್ಞೂ
ಅದು ಕನ್ನಡ ಸಾಹಿತ್ಯದಲ್ಲೊಂದು ಗಟ್ಟಿಯಾಗಿ ನಿಲ್ಲುವಂತಹ ಕೃತಿ ಅಂತ ನಾನು ಧೈರ್ಯವಾಗಿ ಹೇಳ್ತೇನೆ.
ಹೇಳಿ.
ಯಾಕಂದರೆ ದೊಡ್ಡ ದೊಡ್ಡ ವಿದ್ವಾಂಸರು ಕೂಡ ತಮ್ಮ ಕೊಡುಗೆಯನ್ನು ಅದರಲ್ಲಿ ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಆ ಬ್ರಹ್ಮಗಿರಿಯಲ್ಲಿ ಈ ಇವರು ಪದ್ಯ ಕೂಡ ಬರೀಲಿಕ್ಕೆ, ಆದರೆ ಆ ಪದ್ಯ ಬರೆದ್ರು ಅಂತ ಹೇಳ್ಬಹುದು ಹೊರತು ಅದೊಂದು ಅಂತ ಉತ್ಕೃಷ್ಟ ಕವನ ಅಂತ ನಾನು ಎಂದು ಹೇಳುವುದಿಲ್ಲ. ಹಾಗೆ ವಿಮರ್ಶೆಯವರ ದೃಷ್ಟಿಯಿಂದ ಅವರ ಕಾದಂಬರಿಗಳಲ್ಲಿಯೂ ಕೂಡ ಅವರ ಒಂದು ದೌರ್ಬಲ್ಯವೋ ಅಥವಾ ಮಿತಿಯೋ ಇದನ್ನು ಕೂಡ ವಿಮರ್ಶಕರು ತೋರಿಸಿದ್ದಿದೆ ಇದೆ. ಈಗ ಅದನ್ನು ಅದೇ ಆ ವಿಚಾರ ಹೇಳುವುದಿದ್ರೆ, ಇತ್ತೀಚೆಗೆ ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಈಗ ನಾಲ್ಕು ಐದು ವರ್ಷಗಳ ಹಿಂದೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಆಶ್ರಯದಿಂದ ಮಡಿಕೇರಿಯಲ್ಲಿ ಒಂದು ಅತ್ಯುತ್ತಮವಾದಂತಹ ಒಂದು ಕಾರ್ಯಕ್ರಮ ಏರ್ಪಡಿಸಿತು. ಆ ದಿನ ಭಾರತೀಸುತರ ಸಾಹಿತ್ಯದ ಬಗ್ಗೆ ಆ ಒಂದು ವಿಚಾರ ಸಂಕಿರಣ ನಡೆದದ್ದು. ಅಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಹೆಸರು ಗಳಿಸಿದಂತಹ ಕೆಲವು ಮಂದಿ ತಮ್ಮ ಪ್ರಬಂಧಗಳನ್ನು ಮಂಡಿಸಿದ್ದಿದೆ ಇವರ ಕಾದಂಬರಿಗಳ ಮೇಲೆಲ್ಲ. ಹಾಗೆ ಅವರ ಅಭಿಪ್ರಾಯಗಳು ಕೂಡ ಅವರ ದೃಷ್ಟಿಕೋನದಿಂದ ಈ ವಿಮರ್ಶೆ ಮಾಡೋ ಇಂಥದ್ದೇ ವಿಮರ್ಶೆ ಅಂತ ಇಲ್ವಲ್ಲ, ಅದು ಅವರವರ ಅಭಿರುಚಿಯ ದೃಷ್ಟಿಯಿಂದ ಅವರು ಹೇಳ್ತಾರೆ. ಹಾಗೆ ಹೇಳಿದ್ದು ಕೂಡ ಒಂದು ಸಂಗ್ರಹ ಇದೆ.
ಹ್ಞೂ.
ಹೌದು.
ಇನ್ನು ಇತಿಹಾಸವನ್ನು ಕಟ್ಟಿಕೊಡೋದು ಸಾಹಿತ್ಯ ಕೃತಿಗಳಲ್ಲಿ ಸಾಕಷ್ಟು ಪ್ರಯತ್ನಗಳಾಗಿದೆ. ಆದ್ರೂ ಸಹ ಕೊಡಗಿನ ಇತಿಹಾಸವನ್ನು ಐತಿಹಾಸಿಕ ಕಾದಂಬರಿಗಳ ಮೂಲಕ ಆ ಕಾಲದ ಒಂದು ಜನಜೀವನವನ್ನು, ಆ ಒಂದು ರಾಜತ್ವ ಜೊತೆಗೆ ಆ ಒಂದು ವ್ಯವಸ್ಥೆ ಏನಿತ್ತು ಅದನ್ನೆಲ್ಲವನ್ನು ಬಿಂಬಿಸುವಂತಹ ಪ್ರಯತ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚಲನಚಿತ್ರಗಳಾಗಿಯೂ ಸಹ ಅದು ಬಹಳ ಯಶಸ್ವಿಯಾಗಿ ಕಂಡಿವೆ. ಹುಲಿಯ ಹಾಲಿನ ಮೇವು ಹೆಸರಿನಲ್ಲಿ ಅದು ಚಲನಚಿತ್ರವಾಗಿ ಮೂಡಿ ಬಂದಿದೆ. ಈ ರೀತಿಯ ಒಂದು ಕಾದಂಬರಿಗಳು ನಿಮ್ಮ ನೋಟಕ್ಕೆ ಯಾವ ರೀತಿ ಕಾಣುತ್ತೆ?
ನನ್ನ ನೋಟಕ್ಕೆ ಅಂದರೆ ಹೌದು, ನಾನು ಕೊಡಗಿನಲ್ಲಿಯೇ ಭಾರತೀ ಸುತರ ಸಮಕಾಲೀನ ವ್ಯಕ್ತಿಯಾಗಿ ನನ್ನನ್ನು ನೀವು ಗುರುತಿಸಿ ಆಹ್ವಾನಿಸಿದ್ದು.
ಅಂದರೆ ಇಲ್ಲಿ ಒಂದಿಷ್ಟು ಕಲ್ಪನೆ, ಇತಿಹಾಸದ ಒಂದು ಅಧ್ಯಯನದ ಜೊತೆಗೆ ಒಂದಿಷ್ಟು ಕಲ್ಪನೆ ಬೇಕಾಗತ್ತೆ. ಈ ಆ ಒಂದು ಘಟನೆಗಳು ಯಾವುವು ಇವರ ಕಾಲದಲ್ಲಿ ನಡೆದಿದ್ದಲ್ಲ, ಆದರೂ ಅದನ್ನು ಎದುರುಗಡೆ ಕಣ್ಣ ಎದುರುಗಡೆ ನಡೀತಾ ಇದೆ ಅನ್ನೋಷ್ಟು ಸ್ಪಷ್ಟವಾಗಿ ವರ್ಣನಾತೀತವಾಗಿ ಅವರು ಕಟ್ಟಿಕೊಟ್ಟಿದ್ದಾರೆ ಅವರ ಕಾದಂಬರಿಗಳಲ್ಲಿ.
ಕಾದಂಬರಿಯನ್ನು ಇದ್ದೇ ಇದೆ.
ಇದರ ಬಗ್ಗೆ ಏನು ಹೇಳ್ತೀರಿ ಭಟ್ರೆ?
ಅದರ ಬಗ್ಗೆ ಅಂದರೆ ಈಗ ಈ ಜಗತ್ತಿನಲ್ಲಿ ಆಗ ನಾನು ಹೇಳಿದ ಹಾಗೆ ಕೊಡಗು ಅಂದ ತಕ್ಷಣ ಸೈನ್ಯ, ಸೈನಿಕರು, ಯುದ್ಧರಂಗದಲ್ಲಿ ಅವರ ಸಾಹಸ, ಇತ್ ಹೌದು, ಸ್ವಾಮಿನಿಷ್ಠ ಇತ್ಯಾದಿ ಎಲ್ಲ ಸ್ವಾಭಾವಿಕವಾಗಿ ಬರುವಂಥದ್ದು.
ಸ್ವಾಮಿನಿಷ್ಠೆ.
ಇನ್ನೊಂದು ಶಬ್ದ ನೀವು ಮಾತಿನಲ್ಲಿ ಎತ್ತಿದ್ರಿ, ಚಿತ್ರ, ಸಿನಿಮಾ ಅಂತ.
ಹ್ಞೂ ಹ್ಞೂ
ನಿಜ, ಭಾಷೆಯ ಮೂಲಕ ಕಾದಂಬರಿಯಾಗಲಿ ಕಥೆಯಾಗಲಿ ಬರೆದಾಗ ಅದರ ಶಕ್ತಿ ಒಂದು ಸೀಮಿತ ರೀತಿಯಲ್ಲಿ ಹೋಗ್ತದೆ.
ಹ್ಞೂ
ಸಂವಹನ ಆಗುವಾಗ ಪರದೆಯ ಮೇಲೆ ವ್ಯಕ್ತಿಗಳ ಅಭಿನಯದಿಂದ, ನಟನೆಯಿಂದ ಯಾವ ಭಾವವನ್ನು ಸಂವಹನಗೊಳಿಸಬಹುದೋ ಅದು ಇದರಲ್ಲಿ ಸಾಧ್ಯ ಆಗುವುದಿಲ್ಲ.
ಹ್ಞೂ
ಮಾತು ಇಲ್ಲದೇನೆ ಎದುರೇ ಕುಳಿತವರ ಮೇಲೆ ಪ್ರಭಾವ ಬೀರುವಂತಹ ಶಕ್ತಿ ಉಳ್ಳದ್ದು ನಟನೆ ಅಥವಾ ಪರದೆ ಚಿತ್ರಗಳು. ಅಲ್ಲಿ ಭಾರತೀ ಸುತರ ಕೃತಿಗಳ ಕೃತಿಗಳು ಸಿನಿಮಾ ಆಯಿತು ಅನ್ನುವ ಒಂದು ಸಂತೋಷ ಅವರದ್ದೇ ಮಾತುಗಳಲ್ಲಿ ನಾನು ಓದಿದ್ದಿದೆ, ನಾನು ಹೇಳಿದ್ದು ಇದೆ.
ಹ್ಞೂ
ಆದರೆ ಈಗ ಹುಲಿ ಹಾಲಿನ ಮೇವಾಗಲಿ, ಎಡಕಲ್ಲು ಗುಡ್ಡದ ಮೇಲೆ ಆಗಲಿ, ಬಯಲುದಾರಿಯಾಗಲಿ, ಇದೆಲ್ಲ ಬಹುಶಃ ನಾನು ಸಿನಿಮಾದ ಅನುಭವ ನನಗೆ ತೀರಾ ಕಡಿಮೆ ಆದದ್ದು. ಅದರಲ್ಲಿ ನಿರ್ಮಾಪಕರು ಅಥವಾ ಅವರ ನಿರ್ದೇಶಕರು ಇವರ ಒಂದು ನೆಲೆ ಏನಿತ್ತೋ ಅದಕ್ಕೆ ಸ್ವಲ್ಪ ಭಿನ್ನ ರೀತಿಯಲ್ಲಿ ಅದನ್ನು ತೆಗೆದುಕೊಂಡು ಹೋಗಿ ಸ್ವಲ್ಪ ಅಪಚಾರವೇ ಆಗಿದೆ ಅಂತ ಕೂಡ ಹೇಳ್ಬೋದು ಸಿನಿಮಾದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸಿನಿಮಾ ಯಶಸ್ವಿ ಆಗಿದೆ ಆಗಿದೆ ಅದಕ್ಕೆ ಆ ನಿರ್ಮಾಪಕರಿಗೆ ಯಾರು ಇದು ಭಗವಾನ್ ಅಂತೆಲ್ಲ ಇದ್ದರು ಆವಾಗ ಅಲ್ಲಿ ಬಿಳಿಗೇರಿಗೆಲ್ಲ ಬಂದು ಇವ್ರ ಹತ್ರ ಮಾತನಾಡಿ ಹೋದ್ದು ನನಗೆ ನೆನಪಾಗ್ತದೆ ಈಗಲೂ.
ಹ್ಞೂ
ಅಂತೂ ಜನರಿಗೆ ಮುಟ್ಟಿದೆ ಅಷ್ಟು ಹೇಳ್ಬೋದು.
ಹ್ಞೂ ಹ್ಞೂ ಇನ್ನು ಸಾಕ್ಷರರನ್ನು ಉದ್ದೇಶದಲ್ಲಿ ಇಟ್ಕೊಂಡು, ಗಮನದಲ್ಲಿ ಇಟ್ಕೊಂಡು ಅವರು ಅವ್ರಿಗೂ ಕೃತಿಗಳನ್ನು ರಚನೆ ಮಾಡಿದರು.
ಅದು ಸಾಕ್ಷರನ್ನಂದರೆ ಈಗ ಸ್ವಾತಂತ್ರ್ಯೋತ್ತರ ದಿನಗಳಲ್ಲಿ ಮೊದಲು ವಿದ್ಯೆ ವಿದ್ಯೆ ಅಂದ್ರೇನು ಇದು ಇದು ವಿಚಾರ ಬೇರೆ. ಅಕ್ಷರ ಗೊತ್ತಿಲ್ಲದವನಲ್ಲಿ ವಿದ್ಯೆ ಇದೆ ಅಂತ ನಾವು ಗುರುತಿಸಬಹುದು.
ಹೌದು.
ಅಕ್ಷರ ಜ್ಞಾನವನ್ನು ವಯಸ್ಕರಿಗೆ ಕೂಡ ತಲುಪಿಸುವಂತಹ ಒಂದು ಪ್ರಯತ್ನ ಸರ್ಕಾರ ಬಹಳ ಗಂಭೀರವಾಗಿ ತೆಗೆದುಕೊಂಡು ಮಾಡಿದೆ. ಹಾಗೆ ಮಾಡುವಾಗ ಅವರಿಗಾಗುವಂತಹ ಒಂದು ಭಾಷೆ, ರಚನಾ ಕ್ರಮ ಇದು ಕೂಡ ಭಿನ್ನವಾಗಿರಬೇಕು. ಆಗ ನಾವು ಮಕ್ಕಳ ಅಂತ ಹೇಳಿದ ಹಾಗೆ ಈ ವಯಸ್ಕರಿಗೆ ಕೂಡ ಅವರಿಗೆ ಬದುಕಿನ ಅನುಭವ ಇರ್ತದೆ.
ಹೌದು.
ಆ ಬದುಕಿನ ಅನುಭವ ಇರುವವರಿಗೆ ಆಕರ್ಷಕವಾಗಿ ಈ ಭಾಷೆಯನ್ನು ಅಕ್ಷರಗಳ ಮೂಲಕ ಕೊಡಬೇಕಾಗ್ತದೆ. ಅದರಲ್ಲಿ ಇವರ ಅಧ್ಯಾಪಕತನ ಅಥವಾ ಅಧ್ಯಾಪಕರಾಗಿ ಕೆಲಸ ಮಾಡಿದಂಥ ಅನುಭವ, ಆ ಮಕ್ಕಳೊಂದಿಗೆ ಅವರ ಒಡನಾಟ, ಇದರ ಪರಿಣಾಮವಾಗಿ ಅಲ್ಲಿಯೂ ಕೂಡ ಇವರು ಯಶಸ್ಸನ್ನೇ ಕಂಡಿದ್ದಾರೆ ಅಂತ ನಾನು ಹೇಳ್ತೇನೆ ವಯಸ್ಕರ ಬರಹಗಳಲ್ಲಿ ಎಲ್ಲ.
ಹೇಳಿ ಮಹಾಬಲ ಭಟ್ರೆ, ಸಾಮಾನ್ಯವಾಗಿ ನೀವು ಕಂಡ ಹಾಗೆ, ನೀವು ಓದಿರುವ ಹಾಗೆ ಪ್ರಮುಖವಾಗಿ ಹೇಗೆ ಭಾರತೀ ಸುತರು ಭಿನ್ನವಾಗಿ ನಿಲ್ತಾರೆ ಅಂದರೆ ಅವರ ಕಾದಂಬರಿಗಳ ಪಾತ್ರಗಳಲ್ಲಿ ಬರುವಂತಹ ಸನ್ನಿವೇಶಗಳು. ಒಂದು ನಾವು ಗಮನಿಸಿದ್ವಿ, ದುಡಿಯುವ ವರ್ಗದ ಪರವಾದ ಒಂದು ಧೋರಣೆಗಳು ಇದ್ವು. ಹಾಗಾಗಿ ಕೆಲವು ಕಾದಂಬರಿಗಳಲ್ಲಿ ಆ ರೀತಿಯ ಒಂದು ಚಿತ್ರಣವನ್ನು ನಾವು ಕಾಣ್ತೀವಿ. ಕಾರ್ಮಿಕರ ಸಮಸ್ಯೆಗಳು, ಕಾರ್ಮಿಕರ ಸಂಘಟನೆಗಳು, ಅವರಲ್ಲಿರುವಂತಹ ಒಂದು ಸಾಮಾಜಿಕ ಸಮಸ್ಯೆಗಳು, ಇವುಗಳನ್ನೆಲ್ಲವನ್ನು ಚಿತ್ರಿಸಿದ್ದಾರೆ. ಹಾಗೆ ವಿಶಿಷ್ಟವಾಗಿ ಏನಾದರೂ ಸ್ತ್ರೀ ಪರವಾದ ಒಂದು ಧೋರಣೆಗಳು ಅವುಗಳನ್ನು ಏನಾದರೂ ನಂತರದ ಕಾದಂಬರಿಗಳಲ್ಲಿ ಕಾಣ್ಬೋದಾ ನಾವು?
ಹೌದು ಸ್ವಾಮಿ, ಸ್ತ್ರೀ ಪರವಾದ ಅದನ್ನು ಕೂಡ ನೋಡ್ಬೋದು. ಅಲ್ಲಿ ನನಗನ್ನಿಸಿದ್ದು ಬೇರೆ ವಿಮರ್ಶಕರು ಹೇಳಿದ್ದಿದೆ ಅದನ್ನು, ನೈತಿಕ ಅನೈತಿಕ ಅನ್ನುವಂತಹ ಪರಿಕಲ್ಪನೆಯಲ್ಲಿ ಅದು ನಾವು ಕಳೆದ ಸಲ ಕೂಡ ಹೇಳಿದ ನೆನಪು ನನಗೆ.
ಹ್ಞೂ
ದೇಶಕಾಲ ಅತೀತವಾದಲ್ಲ ಅದು, ಅದಕ್ಕೆ ಸೀಮಿತವಾದಂತಹ ಒಂದು ಕಲ್ಪನೆ ಅದು.
ಹ್ಞೂ
ಇಂಥದ್ದೇ ನೀತಿ, ಇಂಥದ್ದೇ ಅನೀತಿ ಅಂತ ಗೆರೆ ಹಾಕಿ ವಿಂಗಡಿಸುವಂಥದ್ದು ಕಷ್ಟ ಆಗ್ತದೆ. ಕಷ್ಟ ಅಲ್ಲ, ಸಾಧ್ಯವೇ ಇಲ್ಲ ಅದು. ಭಾರತೀ ಸುತರಲ್ಲಿ ಅಂದಿನ ಕಾಲದ ಅಂತಲೇ ಹೇಳ್ತೇನೆ ನಾನು. ಅಂದರೆ ಈಗ ಸಾಧಾರಣ ಐವತ್ತು ವರ್ಷ ನಲವತ್ತು ವರ್ಷಕ್ಕೆ ಹಿಂದೆ ಇದ್ದಂತಹ ಒಂದು ಸಾಮಾಜಿಕ ಒಂದು ನೀತಿ ನಿಯಮವೋ ಅಥವಾ ಇದು ನೀತಿಯನ್ನು ನೋಡುವಂತಹ ದೃಷ್ಟಿಕೋನವೇ ಬದಲಾದದ್ದನ್ನು ನಾನು ಗುರುತಿಸ್ತೇನೆ. ಇವರ ಕಾಲದಲ್ಲಿ ಆಗುವಾಗ ಸ್ತ್ರೀಯರು ಮತ್ತು ಕೆಳವರ್ಗದ ಆ ಸ್ತ್ರೀಯರಲ್ಲಿಯೂ ಕೂಡ ಅವರಲ್ಲಿ ಇದು ಒಂದು ಸಹಜವಾದ ಪ್ರಕ್ರಿಯೆ, ಒಂದು ಕ್ರಿಯೆ, ಅದರಲ್ಲಿ ಒಂದು ದೊಡ್ಡ ವಿಶೇಷವೇ ಇಲ್ಲ. ಅಂದರೆ ಅವರ ಲೈಂಗಿಕವಾದಂತಹ ಗಂಡು ಹೆಣ್ಣಿನ ಸಂಬಂಧದ ಚಿತ್ರಣ ತುಂಬ ಕೊಡ್ತಾರೆ ಅವರು.
ಹ್ಞೂ
ಕೊಟ್ಟದ್ರಲ್ಲಿ ಅದು ತೀರ ತೆಳುವಾಗಿ ಕಾಣ್ತೇವೆ ನಾವು, ಅದು ಯಾವ ಸರಿ. ಮತ್ತು ಇನ್ನೊಂದೇನೆಂದರೆ ಪುರುಷ ಪ್ರದ ಪುರುಷರ ಪಾತ್ರ ಚಿತ್ರಣಗಳಲ್ಲಿ ಅವರು ಮಾಡಿದ್ದಕ್ಕೆ ಶಿಕ್ಷೆಯೋ ಅಥವಾ ದೋಷ ಆರೋಪಣೆ ಅದು ಕಡಿಮೆ ಕಾಣ್ತೇವೆ ನಾವು
ಹ್ಞೂ
ಭಾರತೀ ಸುತರ ಪಾತ್ರ ಚಿತ್ರಣಗಳಲ್ಲೆಲ್ಲ.
ಹ್ಞೂ
ಇದು ಅಂದಿನ ಸಮಾಜದ ಒಂದು ಸ್ಥಿತಿಯೂ ಇರ್ಬೋದು ಇರ್ಬೋದು ಅಂತಹ ವ್ಯತ್ಯಾಸವನ್ನು ಕಾಣ್ತೇವೆ ನಾವು.
ಅವರ ಕಾದಂಬರಿಗಳಲ್ಲಿ ಬಹಳ ಮುಖ್ಯವಾದ ಕಾದಂಬರಿ ಅಂತ ಯಾವ ಕಾದಂಬರಿ ನಿಮಗೆ ಅನಿಸಿದೆ?
ಇದು ಹೌದು, ಪ್ರಾತಿನಿಧಿಕ ಈಗ ಮುಖ್ಯ ಅಮುಖ್ಯ ಅಂತ ಹೇಗೆ ಹೇಳೋದು ಸ್ವಾಮಿ?
ಪ್ರಾತಿನಿಧಿಕವಾಗಿ?
ಈಗ ರು ಇದೆಲ್ಲ ಒಂದು ಕಲೆ ಅಥವಾ ಕಾದಂಬರಿ ಸಾಹಿತ್ಯ ಎನ್ನುವಂಥದ್ದೇ ಅದು.
ಹ್ಞೂ ಅಲ್ಲ, ವೈಯಕ್ತಿಕವಾಗಿ ನಿಮಗೆ ಇಷ್ಟ ಆದಂಥದ್ದು ಅದು ವಸ್ತು ಆಗ್ಬೋದು, ನಿರೂಪಣೆ ಆಗ್ಬೋದು, ಅಥವಾ ಆ ಕಾದಂಬರಿಯನ್ನು ಹೇಗೆ ಒಂದು ಶೈಲಿ ಆಗ್ಬೋದು, ಯಾವ್ದು ನಿಮಗೆ ಭಾಳ?
ಅಭಿ ಶೈಲಿಯ ಮಟ್ಟಿಗೆ ನೀವು ಹೇಳಿದರೆ ಕಾದಂಬ ಈಗ ಅವರ ಭಾಷೆ ಬಹುಶಃ ಆ ಇದನ್ನು ನೋಡ್ಬೋದು. ಅದೆಲ್ಲ ಈಗಕ್ಕೆ ಒಂದು ದೊಡ್ಡ ಒಗ್ಗುವಂಥ ಭಾಷೆ ಅಂತಲೂ ನನಗೆ ಅನ್ನಿಸುವುದಿಲ್ಲ. ಯಾಕಂದರೆ ಉದ್ದಕ್ಕೆ ಈಗ ಮೊದಲು ನಾನು ಚಿಕ್ಕಂದಿನಲ್ಲಿ ವೆಂಕಟಾಚಾರ್ಯರದ್ದು, ಗಳಗನಾಥರದ್ದು ಎಲ್ಲ ಕಾದಂಬರಿ ಓದಿದ್ದೇನೆ. ಆ ವೆಂಕಟಾಚಾರ್ಯರೆಲ್ಲ ಒಂದು ಕಾಡಿಗೆ ಹೋಗ್ರೆ ಮತ್ತು ಅಲ್ಲಿಂದ ಹೊರಡಬೇಕಾದ್ರೆ ಹತ್ತು ಪುಟ ಬೇಕು ಕಾಡನ್ನು ಹೇಳ್ತಾ ಹೇಳ್ತಾ.
ಹ್ಞೂ ಹ್ಞೂ
ಬಹುಶಃ ಅವರು ಕಾಡೇ ನೋಡಲಿಲ್ವೋ ಏನೋ ಗೊತ್ತಿಲ್ಲ. ಅದೀಗ ನಾವು ಹಳೆಗನ್ನಡ ಸಾಹಿತ್ಯದಲ್ಲಿ ನೋಡ್ತೇವೆ, ಸಮುದ್ರದ ವರ್ಣನೆ ಎಲ್ಲ ಬಂದಾಗ ಸಮುದ್ರ ನೋಡಿಯೇ ಇರುವುದಿಲ್ಲ ಕವಿ, ಬಹುಶಃ ಉದ್ದಾಕ ವರ್ಣನೆ ಮಾಡ್ತಾ ಹೋಗ್ತಾರೆ.
ಹ್ಞೂ ಹ್ಞೂ
ಇದು ಆ ಆ ರೀತಿಯಲ್ಲಿ ಭಾರತೀ ಸುತರ ವಾಕ್ಯ ರಚನೆ ಆಗಲಿ, ಅವರ ಶಬ್ದಗಳ ಒಂದು ಜೋಡಣೆ ಆಗಲಿ, ಅದೆಲ್ಲ ಕೆಲವು ಸಲ ಸ್ವಲ್ಪ ಏನು ತೀರ ಒಂದು ಸರಳವೋ ಅಥವಾ ಒಂದು ಸಹಜವಾಗಿ ಕಾಣಲ್ಲ. ಆ ಪ್ರಭಾವ ಹಳೆಯ ಕನ್ನಡ ಸಂಸ್ಕೃತ ಪದಗಳನ್ನು ಜೋಡಿಸುವಂಥ ಇದೆಲ್ಲ ಸ್ವಲ್ಪ ಕೃತಕವಾಗಿಯೂ ಕೂಡ ಕಂಡಿದ್ದೇನೆ ನಾನು.
ಖಂಡಿತ. ಹ್ಞೂ ಹ್ಞೂ
ಹೌದು ಹೌದು. ಮತ್ತು ನನಗೆ ಇಷ್ಟ ಅನಿಷ್ಟ ಅಂತ ಹೇಳಲಿಕ್ಕೆ ರುಚಿ ಹಾಗೆ ಪಲ್ಯಗಳಲ್ಲಿ ನಾನಾ ರುಚಿ ರುಚಿಯ ವಿಷಯ ಅದನ್ನು ನೋಡಿ ಅದನ್ನು ಹಾಗೆ.
ಹ್ಞೂ ಆ ಥರ. ಹ್ಞೂ ಹ್ಞೂ ಅಲ್ಲ, ನಿಮಗೆ ಕೇವಲ ಅವರ ಒಂದು ರಚನೆಗಳನ್ನೇ ಈಗ ನಾವು ಆ ಸಾಹಿತ್ಯ ಸೌಧದ ಒಂದು ವಿಹಂಗಮ ನೋಟ ನೋಡ್ತಾ ಇದ್ದೀವಿ. ಇಲ್ಲಿ ಪ್ರಮುಖವಾಗಿ ನಿಮಗೆ ಗೋಚರಿಸೋದು ಏನು ಈ ವಿಹಂಗಮ ನೋಟದಲ್ಲಿ?
ವಿಹಂಗಮ ನೋಟದಲ್ಲಿ ಅವರು ಈ ಕೊಡಗಿನ ಮ ಇದು ಒಂದು ಕೊಡಗನ್ನು ಅವರು ಸಾಹಿತ್ಯ ಕ್ಷೇತ್ರದ ಅಲ್ಲಿ ಒಂದು ಶಾಶ್ವತವಾಗಿ ನಿಲ್ಲುವಂಥ ಕೆಲಸ ಮಾಡಿದ್ದಾರೆ ಕೊಡಗನ್ನು ಸಾಹಿತ್ಯದಲ್ಲಿ. ಅದು ನಿಲ್ತದೆ ನೋಡಿ, ಅದು ಅಕ್ಷರ, ಅದು ಅಕ್ಷರ ಇಲ್ಲ ಅದಕ್ಕೆ, ಅದು ಕೆಲಸ ಮಾಡಿದ್ದಾರೆ ಅವರು.
ಹ್ಞೂ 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 ಕೊಡಗರ ಸಂಸ್ಕೃತಿಯನ್ನು ಬಿಂಬಿಸೋದು, ಹಾಗೆಯೇ ಇಲ್ಲಿಯ ಒಂದು ಭಾಷಾ ವೈವಿಧ್ಯತೆ, ಒಂದು ವಿಶಿಷ್ಟ ಕಲಾ ಪ್ರಕಾರಗಳು ಸಹ ಅವರ ವರ್ಣನೆಗಳಲ್ಲಿ ಮೂಡಿ ಬಂದಿವೆ.
ಹೌದೌದು ಹೌದು, ಎಲ್ಲ ಮಾಡಿದ್ದಾರೆ. ಹೌದು, ಮಾಡಿದ್ದಾರೆ ಮಾಡಿದೆ. ಮತ್ತು ಇನ್ನೊಂದು ಕೊಡುಗೆ ನೋಡಿ ಅವ್ರದ್ದು, ಈಗ ಬೇರೆ ಬೇರೆ, ಈಗ ಭಾರತೀಯರು ಒಬ್ಬರೇ ಅಲ್ಲ, ಅದಕ್ಕೆ ಈ ಪ್ರಾದೇಶಿಕವಾದಂತಹ ಭಿನ್ನತೆ ಭಾಷೆಯಲ್ಲಿರ್ತದೆ ಆ ಪದಗಳೆಲ್ಲ. ಅಂಥದ್ರಲ್ಲಿ ಇಲ್ಲಿನ ಈ ಮಣ್ಣಿನ ಎಷ್ಟೋ ಪದಗಳನ್ನು ಅವರು ಕನ್ನಡಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಅದನ್ನು ಇದು ಪ ಅನೇಕ ಪುಸ್ತಕಗಳಲ್ಲಿಯೂ ಕೂಡ ಅದರ ಅರ್ಥ ಕೊಟ್ಟು ಆ ಪದಗಳನ್ನು, ಅದೆಲ್ಲ ದೊಡ್ಡ ಕೊಡುಗೆ ನೋಡಿ ಅದು.
ಹ್ಞೂ ಹ್ಞೂ
ಆ ಪದ ಶಬ್ದ ಸಂಗ್ರಹ ಏನಿದೆ ಅದು ತುಂಬ ಆಗಿದೆ.
ಆ ರೀತಿಯಲ್ಲಿ ನಮಗೆ ಒಬ್ಬ ಕೊಡಗಿನ ಪುತ್ರನಾಗಿ, ಕೊಡಗಿನ ಸುಪುತ್ರನಾಗಿ ಆ ನಾಡು ನುಡಿಗೆ ಏನು ಸೇವೆಯನ್ನು ಸಲ್ಲಿಸಬೇಕೋ ಅದನ್ನು ಅವರು ಅವರ ಬರಹಗಳ ಮೂಲಕ ಕಾದಂಬರಿ ಪ್ರಕಾರ, ಕಥಾ ಸಂಕಲನ, ಮಕ್ಕಳ ಕಥೆಗಳು, ಐತಿಹಾಸಿಕ ಕಾದಂಬರಿಗಳು, ಸಾಕ್ಷರರಿಗಾಗಿ ರಚಿಸಿರುವಂತಹ ಕೆಲವೊಂದು ಪುಸ್ತಕಗಳು, ಇವುಗಳ ಮೂಲಕ ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ ಅಂತ ಅನ್ಬೋದು. ಒಳ್ಳೆಯದು ಮಹಾಬಲೇಶ್ವರ ಭಟ್ ಅವರೇ, ಈ ಒಂದು ವಿಹಂಗಮ ನೋಟವನ್ನು ನನ್ನೊಂದಿಗೆ ನೀವು ಹಂಚಿಕೊಂಡಿದ್ದೀರಿ. ಬಹುಶಃ ಇದು ರೇಡಿಯೋ ಕೇಳ್ತಿರುವಂತಹ ಎಲ್ಲ ಅಭಿಮಾನಿಗಳಿಗೂ ಸಹ ಈ ಒಂದು ನೋಟದ ಒಂದು ಸುಖ ಅವ್ರಿಗೂ ಲಭಿಸಿದೆ ಅಂತ ನಾವು ಭಾವಿಸೋಣ. ಮತ್ತಷ್ಟು ಭಾರತೀಯ ಸುತರನ್ನು ಕುರಿತಾದ ಕಾರ್ಯಕ್ರಮಗಳಲ್ಲಿ ಭೇಟಿ ಮಾಡೋಣ. ನಮಸ್ಕಾರ.
ಧನ್ಯವಾದ, ನಮಸ್ಕಾರ.
ನಮಸ್ಕಾರ ಭಾರತೀಸುತ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಶ್ರೀ ನೀರ್ಕಜೆ ಮಹಾಬಲೇಶ್ವರ ಭಟ್. ನಿರ್ಮಾಣ ಸಹಾಯ ಉಮೇಶ್ ಡಿಎಂ. ಪರಿಕಲ್ಪನೆ ಮತ್ತು ನಿರ್ಮಾಣ ಎಸ್ ಸುಬ್ರಹ್ಮಣ್ಯ.